ಇವಾಗ ಗ್ರಾಮ ಠಾಣ ಇರೋ ಜಾಗದಲ್ಲಿ ಕೂಡ ಇದೇ ಐದ್ ಜನ ಶೇರ್ ಹೋಲ್ಡರ್ಸ್ ಆ ಗ್ರಾಮ ಠಾಣಲ್ಲಿರೋ ಸೈಟ್ ಕೂಡ ಇವರೇ ಮಾರಿದ್ದಾರೆ.
ಹ್ಮ್.
ಅದಕ್ಕೂ ಇವ್ರಿಗೂ ಸಂಬಂಧನೇ ಇಲ್ಲ. ಅದು ಅದಕ್ಕೂ ಇವ್ರಿಗೂ ಈ ಸರ್ವೆ ನಂಬರ್ಗೂ ಗ್ರಾಮ ಠಾಣಗೂ ಸಂಬಂಧನೇ ಇಲ್ಲ. ಇದೇ ಸೋಮಶೇಖರ್ ರೆಡ್ಡಿ ಎಲ್ಲ ಹತ್ತು ಹದಿನೈದು ಜನಕ್ಕೆ ಬೋಗಸ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿ ಅವರೇ ಸೈಟ್ ಮಾಡಿದ್ದಾರೆ, ಅವರೇ ಮಾಡ್ಕೊಟ್ಟಿದ್ದಾರೆ ಸೈಟ್. ಅದ್ರ ಮುಖಾಂತರನೇ ಎಲ್ಲರಿಗೂ ಈ ಸೊತ್ತುನು ಆಗಿದೆ. ಇವಾಗ ಸೋಮಶೇಖರ್ ರೆಡ್ಡಿ ಅನ್ನೋರೇ ಅಲ್ಲಿ ಇಪ್ಪತ್ತು ಸೈಟ್ ಎಕ್ಸ್ಟ್ರಾ ಮಾರ್ಕೊಂಡಿದ್ದಾರೆ. ಇವಾಗ ಸೋಮಶೇಖರ್ ರೆಡ್ಡಿ ಈ ಲ್ಯಾಂಡ್ ಆದ್ರೆ ಆ ಐದು ಜನ ಶೇರ್ ಹೋಲ್ಡರ್ಸ್ ಯಾಕೆ ಮಾರಿದ್ರು? ಗ್ರಾಮ ಠಾಣಲ್ಲಿ ಯಾಕೆ ಮಾರಿದ್ರು ಅವರು? ಗ್ರಾಮ ಠಾಣಲ್ಲಿ ಮಾಡಿರೋದು ಕೂಡ ಅವರೇ. ಅದನ್ನ ಫಸ್ಟ್ ಆ ಬೋಗಸ್ ಡಾಕ್ಯುಮೆಂಟ್ಸ್ ನೆಲ್ಲ ಕ್ರಿಯೇಟ್ ಮಾಡಿ ಮಾಡಿರೋದು ಫಸ್ಟ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಆಮೇಲೆ ಇಲ್ಲಿ ಸರ್ವೆ ನಂಬರ್ ವಿಷಯ ಬೇಕಾದ್ರೆ ಆಮೇಲೆ ಇರ್ಲಿ. ಇವಾಗ ಈ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಆಗ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಗುಂಟೆಯಲ್ಲಿ ಆಸ್ ಪರ್ ರೂಲ್ಸ್ ಪ್ರಕಾರ ಆಗೋ ಸೈಟ್ಸ್ ಎಷ್ಟು ಗೊತ್ತಾ? ಖಾಲಿ ಹನ್ನೆರಡರಿಂದ ಹದಿಮೂರು site. Fifty five forty five ratio, fifty five forty five ratio ಆದ್ರೆ ಐವತ್ತೈದು ಪರ್ಸೆಂಟು ಕಟ್ಟಡಕ್ಕೆ ಉಪಯೋಗಿಸ್ಬೋದು, ಇನ್ನು ನಲ್ವತ್ತೈದು ಪರ್ಸೆಂಟ್ನ ಪಾರ್ಕು ಮತ್ತೆ ಸಿ ಎಸ್ ಸೈಟು ಮತ್ತೆ ರೋಡ್ಗೆ ಬಿಡಬೇಕು. ಆ ಪ್ರಕಾರ ಹೋದ್ರೆ ಕೂಡ ಅವ್ರಿಗೆ ಬರೋದು ಕರೆಕ್ಟಾಗಿ ಹನ್ನೆರಡು ಸೈಟ್ ಬರ್ತದೆ. ಹನ್ನೆರಡು ಸೈಟಲ್ಲಿ ಐದು ಜನ ಪಾರ್ಟ್ನರ್ಸ್ ಅಂದ್ರೆ ಅವ್ರಿಗೆ ಬರೋ ಸೈಟ್ ಬಂದು ಮೂರುವರೆ ಸೈಟ್ ಬರ್ತದೆ. ಈಗಾಗಲೇ ಅವ್ರಿಗೆ ಏಳು ಸೈಟ್ನ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ ಪಂಚಾಯತಿಯಿಂದ. ಏಳು ಸೈಟ್ ಈ ಸೊತ್ತು ಮಾಡಿಕೊಟ್ರೆ ಕೂಡ ಯಾರಾದ್ರೂ ಮನೆ ಕಟ್ಟಕ್ ಬಂದಾಗ ಅವ್ರ ಮೇಲೆ ಕೋರ್ಟ್ ಸ್ಟೇ ತರೋದು, ಕೋರ್ಟಿಂದ ನೋಟಿಸ್ ಕೊಡ್ಸೋದು, ಈ ಕೆಲಸನೇ ಬರೀ ಬೋಗಸ್ ಕೆಲಸನ ಮಾಡಿಸ್ತಿದ್ದಾರೆ. ಬೇರೆ ಏನು ಕೆಲಸ ಮಾಡ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ panchayat, taluk office, E O office, ಇದೇ ಕೆಲಸನೇ. ಯಾರಾದ್ರೂ ಪಾಪ ಒಂದು ಬಡವ್ರು ಒಂದು ಸೈಟ್ ತಗೊಂಡು ಒಂದು ಮನೆ ಕಟ್ಟಕ್ ಹೋದ್ರೆ ಅವ್ರು ತೊಂದರೆ ಕೊಡೋದು, ಫೋಟೋ ಹಿಡಿಯೋದು, ಹೋಗೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು. ಮತ್ತೆ ಪೊಲೀಸ್ ಸ್ಟೇಷನ್ ನಾವು ಹೋದ್ರೆ ಕೂಡ ಅವ್ರು ವಾಪಸ್ ಅಲ್ಲಿಗೆ ಬರಲ್ಲ, ಅವ್ರ ಅಲ್ಲಿಗೆ ಬರೋದು ಇಲ್ಲ. ಎಲ್ಲ ಬೋಗಸ್ ಡಾಕ್ಯುಮೆಂಟ್. ಮೊನ್ನೆ ರೀಸೆಂಟ್ ಆಗಿ ಏನ್ ಮಾಡಿದ್ದಾರೆ, ಗ್ರಾಮ ಠಾಣೆಯಲ್ಲಿರೋ ಸೈಟ್ ನ ಒಂದು ಸೋಮಶೇಖರ್ ರೆಡ್ಡಿಗೆ ಮಾಡ್ಕೊಟ್ಟಿದ್ದಾರೆ ರೋಡ್ನ. ಅಣ್ಣ ಪದ್ಮನಾಭಣ್ಣವ್ರ ಕಾಂಪೌಂಡ್ ಪಕ್ಕ ಇರೋದನ್ನ ರೋಡ್ನ ಗ್ರಾಮ ಠಾಣೆಯಲ್ಲಿರೋ ಸೈಟ್ ನ ಸೋಮಶೇಖರ್ ರೆಡ್ಡಿಗೆ ಹೆಂಗ್ ಮಾಡ್ಕೊಟ್ರು ಪಿ ಡಿ ಒ?
ರೋಡು
ಆಮೇಲೆ ಇಲ್ಲಿ ಮನೆಯಲ್ಲಿರೋ ಮನೆಗೆ ಕಟ್ಟಿರೋರು ಯಾರಾದ್ರೂ ಪಿ ಡಿ ಒ ಹೋದ್ರೆ ಸೋಮಶೇಖರ್ ರೆಡ್ಡಿನ ಕೇಳ್ರಿ ಅಂತಾರೆ ಅವ್ರು. ಸೋಮಶೇಖರ್ ರೆಡ್ಡಿ ನಾವ್ಯಾಕೆ ಕೇಳ್ಬೇಕು?
ಅಧಿಕಾರಿಗಳು ಏನ್ ಮಾಡ್ತಿರೋದು?
ಅಧಿಕಾರಿಗಳು ಇದ್ರ ಬಗ್ಗೆ ಭಾರಿ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ದಯವಿಟ್ಟು ಎಲ್ಲಾರು ಹೋಗಿ ಇವಾಗ ಅಲ್ಲೇ ಮುತ್ತಿಗೆ ಹಾಕೋಣ. ಮುತ್ತಿಗೆ ಹಾಕಿ ಎಲ್ಲಾರ್ಗು ಇಲ್ಲಿ ಮನೆ ಯಾರ್ಯಾರು ಕಟ್ಟಿದಾರೋ ಅವ್ರಿಗೆಲ್ಲಾರ್ಗು ಈ ಸೊತ್ತು ಮಾಡ್ಕೊಡ್ಲೇಬೇಕು.
ಮಾಡ್ಕೊಟ್ಟಿರೋ
ಆಮೇಲೆ ಇನ್ನೊಂದೇನ್ ಗೊತ್ತಾ, ಎಕ್ಸ್ಟೆಂಟ್ ಕೂಡ ಪಾಣಿಯಲ್ಲಿ ಎಕ್ಸ್ಟೆಂಟ್ ಕೂಡ ಜೀರೋ ಜೀರೋ ತೋರಿಸ್ತಾ ಇದೆ ಆರ್ ಟಿ ಸಿ ಅಲ್ಲಿ ಕೂಡ. ಆ ಜೀರೋ ಜೀರೋ ತೋರಿಸಿದಾಗ ಸ್ಕೆಚ್ ಮಾಡಕ್ ಬರೋದೇ ಇಲ್ಲ. ಇದು ಡಮ್ಮಿ ಸ್ಕೆಚ್ ಮಾಡಿರೋದು. ಡಮ್ಮಿ ಸ್ಕೆಚ್ ಮುಖಾಂತರ ಎಲ್ಲಾರ್ಗು ಅವ್ರು ಸುಮ್ ಸುಮ್ನೆ ನಂಬರ್ ಹಾಕೊಂಬಿಟ್ಟು ಒಂದ್ ಹದಿನೈದು ನಂಬರ್ ಹದಿನಾರು ನಂಬರ್ ಹಾಕೊಂಬಿಟ್ಟು ಏನ್ ಮಾಡಿದಾರೆ ಗೊತ್ತಾ, ಇಪ್ಪತ್ತೊಂದು ನಂಬರ್ ಹಾಕೊಂಡಿದ್ದಾರೆ ನೋಡಿ ಇಲ್ಲಿ. ಆ ಸ್ಕೆಚ್ ಕೊಡಿ ಇಲ್ಲಿ.
ಪಾಣಿನೂ ಸ್ಕೆಚ್ ಕೊಡ್ಸ.
ಸ್ಕೆಚ್ ಕೊಡು, ಪಾಣಿ ಕೊಡು.
ಮಾಡಿದ್ರು.
ನೋಡಿ ಈ ಪಾಣಿಯಲ್ಲಿ ನೋಡಿ zero zero extent Somashekar Reddy zero zero. ನೋಡಿ ಯಾವಾಗ ಪೌತಿ ಖಾತೆ ಮಾಡ್ಕೊಂಡಿರೋದು ಇಪ್ಪತ್ತೊಂದರಲ್ಲಿ. ಇವ್ರು ತಗೊಂಡಿರೋದು ಸರ್ವೆ ನಂಬರ್ ಬಂದು ಆರು ಬಾರ್ ನಾಲ್ಕು, ಇಪ್ಪತ್ತಾರು ಗುಂಟೆ ಜಮೀನು, ಇಪ್ಪತ್ತೈದು ಗುಂಟೆ ಒರಿಜಿನಲ್ ಜಮೀನು, ಒಂದು ಗುಂಟೆ ಖರಾಬು. ಕರೆಕ್ಟಾ? ಅದನ್ನ ಏನ್ ಮಾಡಿದಾರೆ ಇವಾಗ ಜೀರೋ ಜೀರೋ ಮಾಡಿದಾಗ ಎ ಖರಾಬ್ ಅಂತ ಕೂರ್ಸ್ಬಿಟ್ಟಿದ್ದಾರೆ ಇದನ್ನ. ಆಸ್ ಪರ್ ಡಾಕ್ಯುಮೆಂಟ್ ಪ್ರಕಾರ ಇವಾಗ ಎ ಖರಾಬ್ ಇದು. ಈ ಇಪ್ಪತ್ತೈದು ಗುಂಟೆ ನೋಡಿ ಸ್ಕೆಚ್ ಮಾಡಿರೋ ತೋರಿಸ್ತೀನಿ.
ಕನ್ವರ್ಷನ್ ಆಗಿರೋದನ್ನು ಇಪ್ಪ ಪಾವತಿ ತೆಗ್ದಿರೋದು
ಪಾವತಿ ತೆಗೆದಿರೋದು.
ಹಾ, ಇಪ್ಪತ್ತೈದು ಗುಂಟೆ ನೋಡಿ ಇಲ್ಲಿ.
ಇಪ್ಪತ್ತೈದು ಗುಂಟೆ.
ಮೊದಲು ಕನ್ವರ್ಷನ್ ಆಗಿದೆ, ಮತ್ತೆ ರೆವೆನ್ಯೂ ಬರೋದೇ ಇಲ್ಲ,
ಮೊದ್ಲೇ ಕನ್ವರ್ಷನ್ ಆದ್ಮೇಲೆ ರೆವಿನ್ಯೂ ಬರೋದೇ ಇಲ್ಲ ಅದು. ಇದು ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಅಲ್ಲಿ ಕನ್ವರ್ಷನ್ ಒಂದ್ಸತಿ ಅನಿಲಿನ್ ಸ್ಕೆಚ್ ಮಾಡಿ ಕನ್ವರ್ಷನ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡುವಂತ ಅಧಿಕಾರ ರೆವಿನ್ಯೂ ಆಫೀಸರ್ಸ್ ಇರೋದಿಲ್ಲ.
ನಿಲ್ ಬರಬೇಕು.
ಆದ್ರೂ ಎಲ್ಲ ಅದನ್ನೆಲ್ಲ ಗಾಳಿಗೆ ತೂರಿ ಇವರು ಟ್ರಾನ್ಸ್ಫರ್ ಮಾಡಿದಾರೆ ಮೊಮ್ಮಗನ್ಗೆ. ಅದು ಇದ್ರಲ್ಲಿ ಏನೇನ್ ಮಾಡ್ಬೇಕು, ಅವ್ರ ತಂದೆ ಹೆಸರು ತಗೊಬೇಕು, ಅವ್ರ ಹೆಣ್ಮಕ್ಳ ಹತ್ರದಿಂದ ಎಲ್ಲ ರಿಲೀಸ್ ಮಾಡಿ ಮೊಮ್ಮಗನ್ಗೆ ಮಾಡ್ಬೇಕು. ಇದನ್ನ ಯಾವ್ದನ್ನು ಪಾಲಿಸಿಲ್ಲ ಅವರು. ಡೈರೆಕ್ಟ್ ಆಗಿ ಸೋಮಶೇಖರ್ ರೆಡ್ಡಿ ಹೆಸರು ಕೂರ್ಸಿದ್ದಾರೆ. ಅದು ಜೀರೋ ಜೀರೋ ಎಕ್ಸ್ಟೆಂಟ್ ನೋಡಿ. ಇದು ಏಯ್ಟಿ ಏಯ್ಟ್ ಏಯ್ಟಿ ನೈನ್ ಅಲ್ಲಿ ಕನ್ವರ್ಷನ್ ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಯಾರನ್ನ ಸ್ಕೆಚ್ ಮಾಡ್ತಾರಾ? ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಸ್ಕೆಚ್ ಮಾಡಿರೋದು ಇದು. ಇದಕ್ಕೆ ಪಿ ಡಿ ಒ ಸಿಗ್ನೇಚರೇ ಇಲ್ಲ. ಆಮೇಲೆ ಇದಕ್ಕೆ ಯಾರು ಸ್ಕೆಚ್ ಮಾಡಿದಾರೆ ಅಂತ ಅವ್ರ ಹೆಸರು ಕೂಡ ಇಲ್ಲ ಅಲ್ಲಿ ಕರೆಕ್ಟ್ ಆಗಿ. ಸುಮ್ನೆ ಒಂದ್ ಸೈನ್ ಇದೆ ಅಷ್ಟೇ.
ಯಾರು ಅಥೆಂಟಿಕೇಟ್
ಅದೇ ಇ ಒ ಒಬ್ಬನ ಸೈನ್ ಕರೆಕ್ಟ್ ಆಗಿರ್ತದೆ, ಯಾಕಂದ್ರೆ ಇ ಒ ದುಡ್ಡು ತಗೊಂಡಿದ್ದಾನೆ, ದುಡ್ಡು ತಗೊಂಡ್ ಮಾಡಿದಾರೆ, ಇ ಒ ಸಿಗ್ನೇಚರ್ ಕರೆಕ್ಟ್ ಆಗಿರ್ತದೆ.
ಅದರೆಲ್ಲರ ನಂಬರ್ ಇದರಲ್ಲಿ ಈ ಸುತ್ತುಗಳು ಕಳಿಸಿದ್ದಾನೆ ಮಾಡಿಬಿಟ್ಟು
ಅದ್ರ ಮೇಲೆ ಇವಾಗ ಮತ್ತೆ ಈ ಸೊತ್ತು ಮಾಡಿದ್ದಾರೆ.
ಹೊಸದಾಗಿ.
ಈ ಇದೊಂದೇ ಒಂದು ಪ್ಲಾನ್ ತಗೊಂಡು ಇದ್ರ ಮೇಲೆ ಇವಾಗ ನಂಬರ್ಗಳು ಹಾಕಿ ಈ ಸೊತ್ತು ಮಾಡ್ತಾ ಇರೋದು.
ಒರಿಜಿನಲ್ ಅಂತಾರ ನಕಲಿ ಅಂತ?
ಇದು ನಕಲಿ ಸರ್. ಆಸ್ ಪರ್ ಪೊಸಿಷನ್ ಹದಿನೆಂಟು ಅಡಿ ರೋಡ್ ಇರ್ಬೇಕು ಇಲ್ಲಿ, ಇಲ್ಲಿ ಇಪ್ಪತ್ತೈದು ಅಡಿ ರೋಡ್ ಇದೆ. ಪೊಸಿಷನ್ ನೋಡ್ ಸ್ಕೆಚ್ ಮಾಡಿದಾರಾ? ಇಲ್ಲ. ನಮ್ಮ ಮನೆ ಮೂವತ್ತು ನಲ್ವತ್ತು ನಮ್ಗೆ ಸೇಲ್ ಇದು ಸೇಲ್ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ಇವಾಗ ಇವರು ಸರ್ವೆ ನಂಬರ್ ಅಲ್ಲಿ ಬರ್ತಿರೋದು ಒಂಬೈನೂರು ಅಡಿ, ಇನ್ ಮುನ್ನೂರು ಅಡಿ ರೋಡ್ ಕೊಡ್ತಾರಾ?
ಈಗ ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಮನೆಗೆ ಕಟ್ಟಿದಾದ್ಮೇಲೆ ಎಷ್ಟು ವರ್ಷಕ್ಕೆ ಅದು ಸ್ಕೆಚ್ ಮಾಡಿದ್ದಾರೆ?
ಕಟ್ಟ ಮೇಲೆ ಒಂದ್ ಹದಿನೈದು ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ, ಹದಿನೈದು ಇಪ್ಪತ್ತು ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ.
ಹದಿನೈದು ಇಪ್ಪತ್ತು ವರ್ಷ ಆಗಿದೆ.
ಎರಡ್ ಸಾವಿರದ
ಇಪ್ಪತ್ತೊಂದರ ಇಪ್ಪತ್ತೊಂದು
ಇಪ್ಪತ್ತೊಂದು ನಾಲ್ಕು ವರ್ಷ,
ಅಲ್ಲ,
ನಲವತ್ತು ವರ್ಷದ
ನಲವತ್ತು ವರ್ಷ.
ಮನೆ ಕಟ್ಟಿದ ಮೇಲೆ ಇಪ್ಪತ್ತು ವರ್ಷಕ್ಕೆ ಮಾಡಿದ್ದಾರೆ. ಲ್ಯಾಂಡ್ ಕನ್ವರ್ಷನ್ ಮಾಡಿದ್ಮೇಲೆ ನಲ್ವತ್ತು ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ. ನೀವ್ ಯಾರಾದ್ರೂ ಸ್ಕೆಚ್ ಮಾಡೋದು ಕನ್ವರ್ಷನ್ ಮಾಡಿದ್ಮೇಲೆ ನಲ್ವತ್ತು ವರ್ಷಕ್ಕೆ ಸ್ಕೆಚ್ ಮಾಡ್ತಾರಾ?
ಹದಿನೈದು ದಿವಸದಿಂದ ಸ್ಕೆಚ್ ಮಾಡಿದ್ರು.
ಈ ಸೊತ್ತುಗಳು ಬಂದಿದೆ.
ಈ ಸೊತ್ತು ನೋಡಿ, ಇದೊಂದು ಹದಿನೈದು ವಾರ ದಿವಸಕ್ಕಿಂದೆ
ಈ ಮನೆಗಳಿದೆ, ಖಾಲಿ ಸೈಟ್ ಅಂತ ನಿವೇಶನ ಮಾಡಿರೋದು.
ಅಲ್ಲ ನೋಡಿ, ಈ ಮನೆ ಮುಂದೆ ಯಾರಾದ್ರೂ ಹೋಗ್ಲಿ ಈ ಸೊತ್ತು ಮಾಡ್ತಾರಾ?
ಸೈಟ್ ಖಾಲಿ ಇರೋದು, ಇದು ಮನೆ ಅಂತ.
ನೋಡಿ, ಬರೀ ತೊಂದರೆ ಕೊಡೋದು ಒಂದು ವಿಷಯ ಬಿಟ್ರೆ ಬೇರೆ ಏನ್ ವಿಷಯನೂ ಇಲ್ಲ, ಬರೀ ಜನರಿಗೆ ತೊಂದರೆ ಕೊಡೋದೆ. ಆಮೇಲೆ ಜೊತೆಗೆ ಗ್ರಾಮ ಠಾಣ ಸೈಟ್ ಅವರೇ ಮಾಡ್ಕೊಂಡಿದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೊಂಡ್ಲಿ. ಆಮೇಲೆ ಇವಾಗ ಇನ್ನೊಂದ್ ಏನಂದ್ರೆ ಅವ್ರ ಸಿಗ್ನೇಚರು ಚೇಂಜ್ ಮಾಡಿದ್ದಾರೆ. ಮೊದ್ಲು ಯಾರ್ಯಾರಿಗೆ ಅಗ್ರಿಮೆಂಟ್ ಹಾಕಿದ್ರು ಅವ್ರಿಗೆಲ್ಲ ಒಂದ್ ಸಿಗ್ನೇಚರ್ ಮಾಡಿದ್ದಾರೆ. ಇವಾಗ ಹೊಸದಾಗಿ ಇನ್ನೊಂದ್ ಸಿಗ್ನೇಚರ್ ಚೇಂಜ್ ಮಾಡ್ಕೊಂಡಿದ್ದಾರೆ ಅವ್ರವ್ರೆ.
ಒಂದ್ ಸಿಗ್ನೇಚರ್ ಚೇಂಜ್ ಮಾಡ್ಕೊಬೇಕಾದ್ರೆ ಕೂಡ ಪೇಪರ್ ನೋಟಿಫಿಕೇಶನ್ ಕೊಟ್ಟು ಇನ್ನೊಂದು ಕೊಟ್ಟು ಮಾಡ್ಕೊಬೇಕು, ಆಸ್ ಪರ್ ರೂಲ್ಸ್ ಪ್ರಕಾರ ಹೋದ್ರೆ.
ಜೊತೆಗೆ ಮೊದಲು ಸಿಗ್ನೇಚರ್
ಹಾ
ಈ ಸರ್ವೆ ನಂಬರ್ ಒಂದು.
ಮೊದಲು ಸಿಗ್ನೇಚರ್ ನಡೆದೇ ನಡೆಯುತ್ತಲ್ವಾ?
ನಮ್ದು
ನಡ್ದೆ ನಡೀತದೆ. ಆಮೇಲೆ ಇವಾಗ ಹೋಗ್ತು ಪಂಚಾಯತಿಯವರೇ ಬಂದು ಮನೆ ಮನೆಗೆ ಬಂದು ಅವ್ರಿಗೆ ಈ ಸೊತ್ತು ಇಶ್ಯೂ ಮಾಡ್ಬೇಕಂತ ಮಾಧ್ಯಮದ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಇನ್ನೊಂದು ಸರ್ವೆ
ಗುರುವಾರೆಡ್ಡಿ ಈಗ
ಆಮೇಲೆ ಯಾವ್ದು ಯಾವ್ದ್ಯಾವ್ದು ಇಲ್ಲಿಗಲ್ ಆಗಿ ಮಾಡಿದಾರೋ, ಯಾವ್ದಾವ್ದು ಇಲ್ಲಿಗಲ್ ಈ ಸೊತ್ತು ಮಾಡಿದಾರೋ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು.
ಸುಮಾರು ಐದಾರು ಸರಿ ಸರ್ವೆ ಮಾಡಿದ್ದಾರೆ ಸುಮ್ಮನೆ.
ಈಗ ಗುರುವಾರೆಡ್ಡಿ ಅಂಡ್ ಅದರ್ಸ್ ಐದು ಜನ ಏನಿದ್ದಾರೆ, ಅವರು ಸೈಟ್ ಮಾಡಿ ಕನ್ವರ್ಷನ್ ಮಾಡಿ ಮಾರಾಟ ಮಾಡಿ ಎಷ್ಟು ವರ್ಷ ಆಯಿತು?
ಹಾ, ನಲ್ವತ್ತು ವರ್ಷ ಆಯ್ತು.
ನಲವತ್ತು ವರ್ಷ ಆಯ್ತು. ನಲವತ್ತು ವರ್ಷದಿಂದ ಅವ್ರು ಸೈಟ್ ಮಾರಿದ್ರು, ಮನೆ ಕಟ್ಕೊಂಡ್ರು.
ಹಾ, ಅವತ್ತಿಂದ ಎಲ್ಲ ಅವರು ತಗೊಂಡಿರೋ ಪೊಸಿಷನ್ ಇದ್ದಾರೆ.
ಅವತ್ತಿಂದ ಅವ್ರ ಪೊಸಿಷನ್ ಅಲ್ಲಿ ಇದ್ದಾರೆ. ರೀಸೆಂಟ್ ಆಗಿ ಯಾವ ಯಾವ ಸ್ಕೂಲ್ ಸ್ಕೆಚ್ ಮಾಡಿದ್ದು?
ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಸ್ಕೆಚ್ ಮಾಡಿದ್ದಾರೆ,
ನಾಲ್ಕು ವರ್ಷ ಮುಂಚೆ
ಅಂದ್ರೆ ಅದಾದ ನಾಲ್ಕು ವರ್ಷದ ಹಿಂದೆ.
ನಾಲ್ಕು ವರ್ಷದ ಹಿಂದೆ.
ಇತ್ತೀಚೆಗೆ ಅದನ್ನ ನಿವೇಶನ ಅಂತ ಅಂದ್ಬಿಟ್ಟು, ಮನೆಗಳನ್ನ ನಿವೇಶನ ಅಂತ ಅಂದ್ಬಿಟ್ಟು ಮತ್ತೆ
ತೋರಿಸಿದ್ದಾರೆ.
ಮನೆಗಳು ನಿವೇಶನ ಅಂತ ಹೇಳಿ ತೋರಿಸಿದ್ದಾರೆ, ಖಾಲಿ ಜಾಗ ಅಂತ ತೋರಿಸಿದ್ದಾರೆ.
ಖಾಲಿ ನಿವೇಶನ ಅಂತ ತೋರಿಸಿದ್ದಾರೆ.
ಖಾಲಿ ಜಾಗ ಅಂತ ತೋರಿಸ್ಬಿಟ್ಟು ಈಗ ಮತ್ತೆ ಅದ್ರ ಉದ್ದೇಶ ಏನು ಅವ್ರದ್ದು?
ಆಮೇಲೆ ಇಲ್ಲೊಂದು ಕೆಲವೊಂದು ಕೆಲವೊಂದು ಮನೆಗಳು ಗೋರ್ಮೆಂಟ್ ಮನೆಯಾಗಿ ರಿಜಿಸ್ಟರ್ ಆಗಿದೆ.
ಹ್ಮ್.
ಅಂದ್ರೆ ಮನೆಗಳನ್ನ ನಿವೇಶನ ಅಂತ ತೋರಿಸ್ಬಿಟ್ಟು ಈಗ ಅವರು ಅದಕ್ಕೇನ ದುಡ್ಡಿಗೆ ದುಡ್ಡುಗೋಸ್ಕರ
ಹಾ,
ಹೌದೌದು,
ಪ್ರಯೋಜನ.
ದುಡ್ಡುಗೋಸ್ಕರನೇ.
ದುಡ್ಡುಗೋಸ್ಕರನೇ ಮಾಡ್ತಾರೆ.
ಅಧಿಕಾರಿನ ಇಟ್ಕೊಂಡ್ಬಿಡ್ತಾ ಇದಾರೆ, ಸುಮ್ಮನೆ ಮಾಡ್ತಾ ಇರ್ತಾರೆ ಅಷ್ಟೇ, ಡಿಸ್ಟರ್ಬ್ ಮಾಡ್ತಾ ತೊಂದರೆ ಮಾಡ್ಕೊಡ್ತಾರೆ.
ಅಂದ್ರೆ ಒಟ್ಟಾರೆ ನಕಲಿ ದಾಖಲೆ ಅಂತೀರಾ?
ಒಟ್ಟಾರೆ ಆ ಸ್ಕೆಚ್ಚೇ ನಕಲಿ ಸರ್. ಆ ಸರ್ವೆ ನಂಬರ್ ಇವಾಗ ಅವ್ರದ್ದು, ಈ ಸರ್ವೆ ನಂಬರ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ ಸರ್.
ನಿಮ್ಮ ಆರೋಪ ಏನು?
ಹಾ,
ನಿಮ್ಮ ಉದ್ದೇಶ ಏನು? ನಿಮ್ಮ ಆರೋಪ?
ಆರೋಪನೇ ಅಲ್ಲ, ಎಲ್ಲ ಎಲ್ಲಾರ ಉದ್ದೇಶ, ಗ್ರಾಮ ಗ್ರಾಮಸ್ಥರು ಎಲ್ಲಾರ ಉದ್ದೇಶನೂ ಅದೇ. ನಮಗೇನು ಆ ಇಲ್ಲಿರೋ ನಿವಾಸಿಗಳು ಫಸ್ಟ್ ಈ ಸೊತ್ತು ಕೊಡ್ಲಿ, ಎಲ್ಲಾರು ನೆಮ್ಮದಿಯಿಂದ ಇರಂಗ್ ಮಾಡ್ಬೇಕಷ್ಟೆ. ಇದು ಒಬ್ಬರದಲ್ಲ, ಎಲ್ಲ.